ಪ್ರತಿ ವಾರ ನಾನು ಕಾಂಗ್ರೆಸ್ ಆಫೀಸಲ್ಲಿ ಇರ್ತೇನೆ. ಇದೇ ಚುನಾವಣೆ ಅಥವಾ ಇದೇ ಸಂಘಟನೆ ಮತ್ತು ಪ್ರತಿ ತಾಲೂಕು ಕೂಡ ನಾವು ವಿಸಿಟ್ ಮಾಡ್ತೀವಿ. ಮಂತ್ರಿ ಆದ್ಮೇಲೆ ಸಮಸ್ಯೆಗಳನ್ನ ಕೇಳಲಿಕ್ಕೆ ಹೆಚ್ಚು ಕಮ್ಮಿ ಎಲ್ಲ ಕಡೆ ಕೂಡ್ತೀವಿ. ಹೀಗಾಗಿ ಕೆಲವರು ಚುನಾವಣೆ ಬಂದಾಗ ಅಷ್ಟೇ ಚುನಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ದು ನಿರಂತರವಾಗಿ ಚುನಾವಣೆ, ಸಂಘಟನೆ, ಜನರ ಸಮಸ್ಯೆ ಇರೋದ್ರಿಂದ ನಾವು ಚುನಾವಣೆ ಮಾಡಲಿಕ್ಕೆ ಬಹಳ ಸುಲಭ ಆಗ್ತದೆ. ಹೀಗಾಗಿ ಅದ್ರ ಜೊತೆಗೆ ಪಕ್ಷ ಕೂಡ ದೊಡ್ಡದಾಗಿದೆ. ಸೊ ಇವೆರಡು ಕೂಡ ಬೆಳಗಾವಿ ಮತ್ತು ಚಿಕ್ಕೋಡಿಗೆ ನಮ್ಮ ಇಬ್ಬರು ಅಭ್ಯರ್ಥಿಗಳ ಗೆಲ್ಲಲಿಕ್ಕೆ ಇದು ಸಹಕಾರಿಯಾಗಿ ಆಗ್ತದೆ.
ಚಿಕ್ಕೋಡಿ ವಿಭಾಗದಲ್ಲಿ ಸರ್ ಗೋ ಬ್ಯಾಕ್ ಜೊಲ್ಲೆ ಅಂತ ಹೇಳಿ ಒಂದು ಕೂಗು ಅಂತ ಹೇಳ್ತಾರೆ. ಯಾಕಂದ್ರೆ ಯಾವ ಕ್ಷೇತ್ರಕ್ಕೂ ನಾವು ಹೋಗೇ ಇಲ್ಲ ಇಲ್ಲಿವರೆಗೂ ಅಂತ ಹೇಳಿ.
ಅದಿದೆ, ಬಹಳಷ್ಟು ಅವ್ರ ಬಗ್ಗೆ ಅಸಮಾಧಾನ ಇದೆ. ನಾವು ಕೂಡ ಹೋದಲ್ಲೆಲ್ಲ ಕೇಳ್ತೀವಿ ಅವ್ರನ್ನ, ಯಾರು ಬಂದಿಲ್ಲ ಅಂತಾರ. ಅವ್ರು ಎಲ್ಲೂ ಕೂಡ ವಿಸಿಟ್ ಮಾಡಿಲ್ಲ ಅಥವಾ ಸ್ಥಳೀಯ ಸಮಸ್ಯೆಗಳಿಗೆ ಅಂತ ಸ್ಪಂದನೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಯೋಜನೆ ನಾನು ಯೋಜನೆ ತಿಳಿದಾರ ಅಷ್ಟೇ. ಅವ್ರು ಕೇಂದ್ರ ಯಾವುದೇ ಮಾಡ್ತಿತ್ತು ಅಂತ ಯಾವುದೇ ಯೋಜನೆ ಅದು ನಂದೇ ತಿಳಿದಾರ ಹೊರತಾಗಿ ಅವ್ರ ಕಾರ್ಯಕರ್ತರ ಜೊತೆಗಾಗ್ಲಿ ಮುಖಂಡರ ಜೊತೆ ಅವ್ರ ಸಂಪರ್ಕ ಬಹಳ ಕಡಿಮೆ ಇದೆ. ಸೊ ಅದು ಅವ್ರ ಪಾರ್ಟಿ ಆಂತರಿಕ ವಿಚಾರ, ಅದು ಹೆಂಗ ಅವರು ಮಾಡ್ತಾರ ಅವ್ರು ಬಿಟ್ಟಂತ ವಿಚಾರ. ನಾವು ಹೋದಾಗ ಮಾತ್ರ ಅವ್ರ ಬಗ್ಗೆ ಇಷ್ಟು ಮೈನಸ್ ಪಾಯಿಂಟ್ಗಳನ್ನ ಅಬ್ಸರ್ವೇಷನ್ ಮಾಡಿದ್ವಿ.
ಸರ್, ಈಗ ನಾಲ್ಕುನೂರ ಗೆಲ್ಲುವಂತ ಬಿಜೆಪಿಗೆ ಗೆಲ್ತುವಂತ ಬಿಜೆಪಿಗೆ ಜೆಡಿಎಸ್ ಜೊತೆ ಮೈತ್ರಿ ಅನಿವಾರ್ಯ ಇತ್ತ? ಹೇಗೆ?
ಅದು ಅವ್ರ ಪಾರ್ಟಿ ಮುಖಂಡರ ಅವ್ರ ಪಕ್ಷ ತೀರ್ಮಾನ. ಈಗ ನಾವು ಸೋಲ್ತಾರೋ ಗೆಲ್ತಾರೋ ಅನ್ನೋ ಪ್ರಶ್ನೆ ಇಲ್ಲ.
ಪ್ರತಿಪಕ್ಷ ತಾವು ಮೈತ್ರಿ ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗುತ್ತೆ.
ನಾವು ಯಾರ ಬಗ್ಗೆ ಆರೋಪ ಮಾಡ್ಲಿಕ್ಕೆ ಹೋಗಲ್ಲ, ಅದನ್ನೇನು ಹೇಳಲಿಕ್ಕೆ ಹೋಗಲ್ಲ. ನಮ್ಮ ಅಷ್ಟೇ ನಾವೇನ್ ಕೆಲಸ ಮಾಡಿದ್ವಿ, ಇಷ್ಟು ಮಾಡಿದೀವಿ, ಇಷ್ಟು ನಮ್ಮ ನೋಡಿ ಅಂತ ಅಷ್ಟೇ ಹೇಳೋರು ನಾವು.
ಕಾಂಗ್ರೆಸ್ಗೆ ಏನಾದ್ರು
ಅವ್ರ ಹಂಗೆ ಹಿಂಗೆ ಅವ್ರನ್ನ ಬೈಕೋತ ಏನ್ ನಾವು ಹೋಗೋದಿಲ್ಲ. ಅವ್ರು ಯಾಕೆ ಸೇರ್ಯಾರ ಅವ್ರನ್ನ ಕೇಳ್ಬೇಕು, ನೀವು ಯಾಕೆ ಸೇರಿದ್ರ ನೀವು ಪ್ರಶ್ನೆ ಮಾಡ್ಬೇಕಾದ್ ಅವ್ರು ನಮ್ಮನ್ನಲ್ಲ.
ಕಾಂಗ್ರೆಸ್ಗೆ ಅಂಜಿದ್ರ?
ಅಂಜದ ಬೆಟ್ಟ ನೀವು ಅವ್ರನ್ನ ಕೇಳ್ಬೇಕು. ನಾವ್ ಹೆಂಗ್ ಹೇಳಕ್ ಬರ್ತಾರೆ, ಎದ್ರಿದಾರೋ ಧೈರ್ಯ ಇದ್ರೆ ನಮ್ಗೆ ಗೊತ್ತಾಗುತ್ತೆ.
ಸರ್, ಈ ಗ್ಯಾರಂಟಿ ಪ್ಲಸ್ ಆಗುತ್ತೆ ಸರ್ ಈ ಚುನಾವಣೆ.
ನೀವು ಅವ್ರನ್ನ ಕೇಳಿ. ಖಂಡಿತವಾಗಿ ಆಗ್ತದೆ. ಎಲ್ಲಾ ಸರ್ವೆಯಲ್ಲಿ ಕೂಡ ಅದ್ರ ಬಗ್ಗೆ ಪ್ಲಸ್ ಇದೆ. ನಾವು ಈಗ ಹಳ್ಳಿಯಲ್ಲಿ ನಾವು ಈಗ ಹೋಗ್ತಾ ಇದೀವಿ ಇವಾಗ, ಅಲ್ಲಿ ಮಹಿಳೆಯರೇ ಬಹಳ ಉತ್ಸಾಹದಿಂದ ಇದ್ದಾರೆ ಗ್ಯಾರಂಟಿ ಬಗ್ಗೆ. ಕಾಂಗ್ರೆಸ್ ಕೊಟ್ಟಿದೆ ನಮಗೆ, ನಮ್ಗೆ ಆರ್ಥಿಕವಾಗಿ ಅನುಕೂಲ ಆಗಿದೆ ಅಂತ ಬಹಳಷ್ಟು ಜನ, ಸುಮಾರು ಒಂದು ಎಪ್ಪತ್ತು ಪರ್ಸೆಂಟ್ ಜನ ಅದ್ರ ಪರವಾಗಿ ಇದಾರ. ಅದು ಖಂಡಿತವಾಗಿ ನಮ್ಮ ಚುನಾವಣೆಗೆ
ಈ bjp ಸರ್, ನಮ್ಮ ಕಾಂಗ್ರೆಸ್ ಸರ್, bjp ಅವರು ಹೇಳ್ತಾರೆ ಕಾಂಗ್ರೆಸ್ ಗ್ಯಾರಂಟಿ ಇಲ್ಲ, ನಮಗೆ ಮೋದಿ ಗ್ಯಾರಂಟಿ ಮಾಡ್ಬೋದು.
ಸರ್, ಇವಾಗ ರಾಷ್ಟ್ರೀಯವಾಗಿ ತಮ್ಮದು ಪ್ರಣಾಳಿಕೆಯನ್ನ ಹೊರಗಡೆ ಹಾಕಿರ್ತಾರೆ
ನಾವ್ ಹೇಳಿರೋ ಭಾಷೆ ಮೋದಿ ಗ್ಯಾರಂಟಿ, ಬರೀ ಮೋದಿ ಗ್ಯಾರಂಟಿ ಅಂತಾರೆ. ಅದ್ರ ಹಿಂದೆ ಏನಾರು ಬೇಕಲ್ಲ, ಏನು ಪಟ್ಟಿ ಬೇಕಾ? ಮೋದಿ ಗ್ಯಾರಂಟಿ ನಾವು ಹೋಗ್ತೀವಿ. ನಾವು ಏನು ಏನು ಪಟ್ಟಿ ಇದೆ, ಏನಾರು ಇದೆಯಾ ಅದ್ರ ಬಗ್ಗೆ? ಒನ್ ಟೂ ತ್ರೀ ಫೋರ್ ಏನಿಲ್ಲ. ನಮ್ದು ಗ್ಯಾರಂಟಿ ಆಲ್ರೆಡಿ ಜಾರಿಯಲ್ಲಿದೆ, ಹೇಳಿದ್ದೀವಿ, ಕೊಡ್ತಾ ಇದ್ದೀವಿ. ಸೊ ಮೋದಿ ಅವ್ರ ಗ್ಯಾರಂಟಿ ಎಲ್ಲೇ ಹಳ್ಳಿಯಲ್ಲಿ ಫೀಲ್ಡ್ನಲ್ಲಿ ಪ್ರಚ ಪ್ರಭಾವ ಬೀರಿಲ್ಲ. ಅದು ಯಾವುದೇ ಆದಂಥ ಒಂದು ಸ್ಕೀಮ್ ಇಲ್ಲ ಅದಕ್ಕೆ. ಅಂದ್ರೆ ಮೋದಿ ಗ್ಯಾರಂಟಿ ಈ ದೇಶಕ್ಕೆ ಜನರಿಗೆ ನಾನೇ ಗ್ಯಾರಂಟಿ ಅಂತ ಹೇಳ್ತಾರೆ ಅಷ್ಟೇ ಹೊರತಾಗಿ ಜನಸಾಮಾನ್ಯರಿಗೆ ಲಾಭ ಆಗುವಂಥ ಗ್ಯಾರಂಟಿಗಳು ಯಾವುದೂ ಇಲ್ಲ.
ಸರ್.
ಸರ್, ನಾಮಿನೇಷನ್ಸ್ ಯಾವಾಗ ಮಾಡ್ತೀರಾ ಸರ್?
ಪ್ರಣಾಳಿಕೆ ಬಿಟ್ಟಿದ್ದಾರೆ ಸರ್. ರಾಷ್ಟ್ರೀಯ ಪ್ರಣಾಳಿಕೆ.
ತಮ್ಮ ಮುಂದೆ ಬಿಟ್ಟಿದ್ದಾರೆ ಸರ್, ಪ್ರಣಾಳಿಕೆ ಯಾವ ರೀತಿ ತಾವು ನೋಡ್ತಾರೆ ಸರ್?
ನಾಮಿನೇಷನ್ ಇನ್ನೂ ಚರ್ಚೆ ಮಾಡ್ಬೇಕ್ರೆ. ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಚರ್ಚೆ ಮಾಡಿ ಮಾಡ್ತೀವತ್ತು. ನಾವು ಪ್ರತಿ ನನ್ನ ನಾಲ್ಕು ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರು ಅಷ್ಟೇ ಹೋಗಿ ಮಾಡಿದೀವಿ, ಐದೇ ಜನ. ಈ ಸಾರಿ ಕೂಡ ಅದೇ ಫಾರ್ಮುಲಾ ಯೂಸ್ ಮಾಡ್ತೀವಿ ಮತ್ತೆ.
ಪಂಚನ್ಯಾಯ ಭರವಸೆ ಕೊಡ್ತಾ ಇದೆ ಸರ್ ಕಾಂಗ್ರೆಸ್. ಬೆನಿಫಿಟ್ ಆಗುತ್ತೆ ಪಂಚನ್ಯಾಯ.
ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಕೇಂದ್ರದಲ್ಲಿ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ನಮ್ಮ ಮುಖಂಡರು ನಿನ್ನೆ.
ಸರ್, ಪ್ರಣಾಳಿಕೆಯಲ್ಲಿ bjp ದವರು ಬಹಳಷ್ಟು ಒಂದು ಕೆಲವೊಂದು ಅಬ್ಜೆಕ್ಷನ್ ಅಂತ ತೆಗಿತಾರೆ ಸರ್. ಈಗ ತ್ರೀ ಸೆವೆಂಟಿಯನ್ನ ಮತ್ತೆ ನಾವು ಇದನ್ನ ಮಾಡ್ತೀವಿ, ಕಾಶ್ಮೀರದಲ್ಲಿ ಅದು ಇದನ್ನ ಮಾಡ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ. ಅದ್ರ ಬಗ್ಗೆ ಅದ್ರ ಬಗ್ಗೆ bjp ಅಬ್ಜೆಕ್ಷನ್ ತೆಗಿತಾರೆ. ಕೆಲವೊಂದು ಆ, ಈ ಈ ವಿಷಯಗಳ ಕೆಲವೊಂದು bjp ದವರು ಅಬ್ಜೆಕ್ಷನ್ ತೆಗಿತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಯಾವ
ಒಳ್ಳೆ ನಮ್ಮ ಸರ್ಕಾರಕ್ಕೆ ಯಾವ್ದು ಒಳ್ಳೇದನ್ನ ನಾವು ಮಾಡ್ತೀವಿ. ಈಗ ಹಿಂದೆ ಅವ್ರು ಮಾಡಿದ್ರು, ನಾವು ಎ ಪಿ ಎಂ ಸಿ ಕಾಯ್ದೆ ತೆಗಿತೀವಿ ಅಂತ ಹೇಳಿದ್ದೀವಿ, ಪ್ರಣಾಳಿಕೆಯಲ್ಲಿ ಇರ್ತೀವಿ, ತೆಗೆದುಹಾಕುವಂತ ಪ್ರಯತ್ನ ಮಾಡಿದ್ವಿ. ಗೋ ಹತ್ಯೆ ನಿಷೇಧ ಏನೋ ಯಾವ್ದನ್ನು ಕಾಣ್ತಂದ್ರು ಅದನ್ನ ಏನೋ ತೆಗೆಯುವಂತ ಪ್ರಯತ್ನ ಅಂತ ಅವಾಗ ಹೇಳಿದ್ದೀವಿ. ನಮ್ಮ ಸರ್ಕಾರ ಏನ್ ಬೇಕು ನಾವು ಅದನ್ನ ಪ್ರಣಾಳಿಕೆ ಕೇಳ್ತೀವಿ, ಸರ್ಕಾರ ಬಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಷ್ಟೇ. ಅಬ್ಜೆಕ್ಷನ್ ಮಾಡೇ ಮಾಡೋದು ನಾವು ಮಾಡಿದ್ವಿ. ಹಿಂದೆ ಇವರೆಲ್ಲ ತರ್ಕ ನಾವು ಅಬ್ಜೆಕ್ಷನ್ ಮಾಡಿದ್ದೀವಿ. ಹೊಸ ಶಿಕ್ಷಣ ನೀತಿ ಬಗ್ಗೆ ವಿರೋಧ ಮಾಡಿದ್ವಿ ನಾವು. ಈಗ ಅದನ್ನ ಜಾರಿ ತಂದ್ವಲ್ಲ, ಹೊಸ ಹಳೆ ಹಳೆ ಶಿಕ್ಷಣ ನೀತಿ ಜಾರಿ ತಂದ್ವಿ. ಹಾಗೆ ನಮ್ಮದೇ ಪಕ್ಷದ ಕೆಲವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ತೀವಿ, ಅಧಿಕಾರ ಬಂದ್ರೆ ಜಾರಿ ತರ್ತೀವಿ ಅಷ್ಟೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.